Darshan ಗೆ ಸಂಕಷ್ಟಗಳು ಬೆನ್ನು ಬಿಡದಂತೆ ಕಾಡ್ತಾ ಇದೆ. ಇದೇ ಹೊತ್ತಲ್ಲೇ ಕಾಮಾಖ್ಯ ದೇಗುಲಕ್ಕೆ ಪತ್ನಿ ಸಮೇತ Darshan ಹೋಗಿ ಬಂದಿದ್ದಾರೆ. ಆದರೆ ಈಗ Darshan ಪತ್ನಿ ಮಾಡಿರುವಂತಹ ಪೋಸ್ಟ್ ಸಾಕಷ್ಟು ಹಲ್ಚಲ್ ಎಬ್ಬಿಸ್ತಾ ಇದೆ.
ಕೊಲೆ ಕೇಸಲ್ಲಿ Darshan ಜೈಲು ಸೇರಿದ್ರೆ ಜಾಮೀನಿಗಾಗಿ ಪತ್ನಿ ಪಡಬಾರದ ಕಷ್ಟಪಟ್ಟಿದ್ರು. ದೇವಸ್ಥಾನಗಳಿಗೆ ಸುತ್ತು ಹಾಕಿದ್ರು. ದೇವರುಗಳಿಗೆ ಹರಕೆ ಹೊತ್ತು ಪೂಜೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಸಲ್ಲಿಸಿದ್ರು. ಜಾಮೀನು ಪಡೆದು ಹೊರಬಂದ್ರು ವಿವಾದಗಳು Darshan ಗೆ ಬೇತಾಳನಂತೆ ಬೆನ್ನೇರಿದೆ. ಇದೇ ಹೊತ್ತಲ್ಲೇ ಪತ್ನಿ ಜೊತೆ ಅಸ್ಸಾಂನ ಕಾಮಾಖ್ಯ ದೇಗುಲಕ್ಕೆ Darshan ಭೇಟಿ ನೀಡಿದ್ರು. ದೇವಿ ದರ್ಶನ ಪಡೆದು ವಾಪಸ್ ಕೂಡ ಬಂದಿದ್ದಾರೆ. ಇದೇ ಹೊತ್ತಲ್ಲಿ ವಿಜಯಲಕ್ಷ್ಮಿ ಹಾಕಿರುವ ಪೋಸ್ಟ್ ರಮ್ಯಾ ಸೇರಿದಂತೆ ಎಲ್ಲಾ ವಿವಾದಗಳಿಗೂ ತಿರುಗೇಟು ಕೊಟ್ಟಂತಿದೆ. ಕೊಲೆ ಆರೋಪಿ Darshan ಗೆ ಸತಿ ವಿಜಯಲಕ್ಷ್ಮಿ ಶಕ್ತಿ. Darshan ವಿರುದ್ಧದ ವಿವಾದಗಳಿಗೆ ಪರೋಕ್ಷವಾಗಿ ಟಾಂಗ್. ಹೆಚ್ಚು ಜನ ಕೆಳಗೆ ಎಳೆಯುವ ಪ್ರಯತ್ನ ಮಾಡಿದ್ರು ದೇವರು ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತಾನೆ. ಇದು ಕಾಮಾಖ್ಯ ದೇಗುಲಕ್ಕೆ ಭೇಟಿ ನೀಡಿದ ನಂತರ Darshan ಪತ್ನಿ ವಿಜಯಲಕ್ಷ್ಮಿ ಹಾಕಿದ ಪೋಸ್ಟ್. ರಮ್ಯಾಗೆ ಅಶ್ಲೀಲ ಸಂದೇಶ, ಪ್ರಥಮ್ಗೆ ಬೆದರಿಕೆ ವಿವಾದ ಹಸಿಯಾಗಿರುವಾಗಲೇ ಈ ಪೋಸ್ಟ್ ಮಾಡಿದ್ದಾರೆ. ಮೊನ್ನೆ ಮೂರ್ಖತನದ ಬಗ್ಗೆ ವಿಜಯಲಕ್ಷ್ಮಿ ಬರೆದುಕೊಂಡಿದ್ರು. ಈ ಬಾರಿ ನೇರವಾಗಿ ರಮ್ಯಾ ಸೇರಿದಂತೆ ಎಲ್ಲಾ ವಿವಾದಗಳಿಗೂ ಸೇರಿ ನೇರವಾಗಿ ತಿರುಗೇಟು ಕೊಟ್ಟಂತಹ ಪದಗಳನ್ನೇ ಬಳಸಿದ್ದಾರೆ. ಕೇಸ್ ವಾಪಸ್ ತೆಗೆದುಕೊಳ್ಳಿ, ಅಂಗಲಾಚುತ್ತಿರುವ ಕಿಡಿಗೇಡಿ ಫ್ಯಾನ್ಸ್. ರಮ್ಯಾ ವಿರುದ್ಧ ಅಶ್ಲೀಲ ಕಮೆಂಟ್ ಮಾಡಿದ್ದ Darshan ಅಭಿಮಾನಿಗಳು ಅಕ್ಷರಶಃ ಪತರಗುಟ್ಟಿ ಹೋಗಿದ್ದಾರೆ. ರಮ್ಯಾ ದೂರು ನೀಡಿದ ನಂತರ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗಾಗಿದೆ. ಕೆಲವರು ಇದೊಂದು ಬಾರಿ ಕ್ಷಮಿಸಿ, ಇನ್ನೊಮ್ಮೆ ಮಾಡಲ್ಲ, ದೂರು ವಾಪಸ್ ಪಡೀರಿ ಅಂತ ರಮ್ಯಾಗೆ ಮೆಸೇಜ್ ಮಾಡಿ ಬೇಡಿಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ರಮ್ಯಾ ಪರ ನಿಂತ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಭಾಮಾ ಹರೀಶ್ ಸಿಎಂ ಹಾಗೂ ಡಿಸಿಎಂಗೆ ದೂರು ಕೊಡುವ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಶಾಸಕ Darshan ಪುಟ್ಟಣ್ಣಯ್ಯ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಅಭಿಮಾನಿಗಳಿಗೆ ಸಲಹೆ ನೀಡುವುದಕ್ಕೆ ನಟ Darshan ಗೆ ಹೇಳ್ತೇನೆ ಅಂತ ಹೇಳಿದ್ದಾರೆ. ಮತ್ತೊಂದೆಡೆ ನಟ ಪ್ರಥಮ್ ದೂರು ಆಧರಿಸಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ರೌಡಿ ಶೀಟರ್ಗಳಾದ ಬೇಕರಿ ರಘು ಮತ್ತು ಯಶಸ್ವಿನಿ ಸೇರಿದಂತೆ ಮತ್ತಿತರರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. Malatesha Jaggin, T V nine, Bengaluru.